ಹಲೋ ನಮಸ್ಕಾರ ಹೀಗಿದ್ದೀರಾ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು ಭಾಳ ಆರಾಮದೀನಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಈ ವರ್ಷದ ಸಂಕ್ರಾಂತಿ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರ ಬುಧವಾರ ದಿನ ಈ ವರ್ಷ ಹಬ್ಬ ಇತ್ತು ಈಗ ನಾನು ನಮ್ಮ ಮನೆಯೊಳಗ ನಾವು ಸಂಕ್ರಾಂತಿ ಹಬ್ಬನ ಈ ವರ್ಷ ಹೆಂಗೆ ಮಾಡಿದ್ವಿ ಅಂತ ತೋರಿಸ್ತೀನಿ ನಾನು ಈ ವರ್ಷ ನನ್ನ ಬಾಲ್ಯದ ಸ್ನೇಹಿತರಾದ ವೀರೇಂದ್ರ ಮತ್ತು ಯಶೋಧಪ್ಪ ಅವಟ್ಟೆ ಕುಟುಂಬ ಪ್ರವೀಣ್ ಮತ್ತು ಸ್ಫೂರ್ತಿ ಬಾಗಲಕೋಟ್ ಇವರ ಕುಟುಂಬನ ಹಬ್ಬಕ್ಕಂತ ಕರೆದಿದ್ದೆ ಅವರು ನಮ್ಮ ನಮ್ಮ ಊರೊಳಗೆ ಇರೋದು ಎಲ್ಲರೂ ಕೂಡಿ ನಾವು ರಂಗೋಲಿ ಹಾಕಿದ್ವಿ ರಂಗೋಲಿ ಬಣ್ಣ ಹಾಕಿದ್ವಿ ಯಶೋದ ಮತ್ತು ಸ್ಫೂರ್ತಿ ನನಗೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡಿದರು ಹೀಗೆ ನಾವು ಹಬ್ಬವನ್ನು ಶುರು ಮಾಡಿಕೊಂಡ್ವಿ ಅದಾದಮೇಲೆ ನಾವೆಲ್ಲ ಎಳ್ಳು ಬೆಲ್ಲನ ಹಂಚಿ ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೆಲ್ಲದಂಗೆ ಇರೋನು ಅಂತ ಅಂದ್ಕೊಂಡು ನಮ್ಮ ಹಬ್ಬವನ್ನು ಶುರು ಮಾಡಿದ್ವಿ ಮತ್ತು ಹಬ್ಬದ ಶುಭಾಶಯಗಳನ್ನು ಒಬ್ರಿಗೊಬ್ರು ಕೋರಿದ್ವಿ ಆಮೇಲೆ ನನ್ನ ಕಡೆ ಒಂದಿಷ್ಟು ಬೀಸುಕಲ್ಲು ಒಳಕಲ್ಲು ಮಾಡಿದ್ದಿತ್ತು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಹಬ್ಬ ಹಳ್ಳಿ ಜೀವನವನ್ನು ಸ್ವಲ್ಪ ಕ್ರಿಯೇಟ್ ಮಾಡಿಕೊಂಡು ಹಬ್ಬವನ್ನು ಎಂಜಾಯ್ ಮಾಡಿದ್ವಿ ಕುಟ್ಟೋದು ಬೀಸೋದು ಹಾಡ ಏನೋ ಕತೆಗಳು ಇದೆಲ್ಲ ಹೇಳ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ ಆ ಕಡೆ ಎಲ್ಲ ಗಂಡು ಮಕ್ಕಳು ಒಳಗಡೆ ಕೂತ್ಕೊಂಡು ಅವರೆಲ್ಲ ಟೈಮ್ ಪಾಸ್ ಎಲ್ಲ ಮಾಡ್ತಾಯಿದ್ರು ಆಮೇಲೆ ಎಲ್ಲರೂ ಮಾತಾಡ್ಕೊಂಡು ಇಲ್ಕಲ್ ಸೀರು ನೋಟ್ಕೊಂಡಿದ್ವಲ್ಲ ಹೀಗಾಗಿ ಸ್ವಲ್ಪ ಹಳ್ಳಿ ಟೈಪ್ ಏನಾರು ಆ್ಯಕ್ಟಿವಿಟೀಸ್ ಮಾಡೋಣ ಅಂತ ಹಾಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಆಮೇಲೆ ನೆನಪಾಯಿತು ಹಳ್ಳಿ ಊರೊಳಗೆ ಚರಗ ಚೆಲ್ತಾರಲ್ಲ ಅಂತ ಅನ್ಕೊಂಡು ಏನು ಮಾಡಿದ್ವಿ ಮತ್ತೆ ನಮ್ಮ ಮನೆಯವ್ರನ್ನೆಲ್ಲ ಹೊರಗೆ ಕರೆದು ಚರಗ ಚಲದಂಗೆ ಸ್ವಲ್ಪ ಹಬ್ಬ ಮಾಡಿಬಿಡೋಣ ಚರ್ಗಾನು ಚೆಲ್ಬಿಡೋನು ಅಂತ ಆದರೆ ಹೊಲ ಇದ್ದಿದ್ದಿಲ್ಲ ಮನೆ ಮುಂದೆ ಹುಲ್ಲು ಇತ್ತು ಹುಲ್ಲೊಳಗೆ ನಾವೆಲ್ಲ ಹುಲ್ಲುಲ್ಗೋ ಚಲ್ಲ ಮುರುಗೋ ಚಳ್ಳಾಮುರ್ಗ ಮುರ್ಗಿ ಅಂತ ಅನ್ಕೊಂತ ಚರಗ ಚೆಲ್ಲಿದ್ವಿ ಮಸ್ತ್ ಮಜಾ ಬಂತು ಎಲ್ಲರಿಗು ಎಲ್ಲರೂ ಎಂಜಾಯ್ ಮಾಡಿದ್ವಿ ಅದನ್ನು ಆಮೇಲೆ ಇದು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೋ ದಕ್ಷಿಣ ಕರ್ನಾಟಕ ಬೇರೆ ಬೇರೆ ಟೈಮ್ನಲ್ಲಿ ಮಾಡ್ತಿದ್ದಂಗದಾರ ಅಂತ ನನಗೆ ಅನಿಸುತ್ತೆ ನಿಮ್ಮ ಊರೊಳಗೆ ಯಾವ ಟೈಮ್ದಾಗೆ ಯಾವ ಹಬ್ಬಕ್ಕೆ ಚರ್ಗ ಚೆಲ್ತಾರ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಎಳ್ಳ ಮೋಸಿಗಂತೂ ಮಾಡ್ತಾರಂತ ಗೊತ್ತು ಆದರೆ ಯಾವ ಮತ್ತು ಯಾವ ಹಬ್ಬಕ್ಕೆ ಮಾಡ್ತಾರಂತ ನಂಗೆ ಗೊತ್ತಿಲ್ಲ ಚರ್ಗ ಚೆಲ್ಲಿದಾದ ನಂತರ ನಾವು ಅಡಿಗೆ ಮಾಡಲಿಕ್ಕೆ ಹೋದ್ವಿ ಹೆಣ್ಮಕ್ಳೆಲ್ಲ ನಾವು ಈ ವರ್ಷ ಹಬ್ಬಕ್ಕೆ ಕಡುಬು ಹೋಳಿಗೆ ಸೇಂಗಾ ಹೋಳಿಗೆ ಎಳ್ಳು ಹೋಳಿಗೆ ಎಳ್ಳುಂಡಿ ರೊಟ್ಟಿ ಬದ್ನಿಕಾಯಿ ಪಲ್ಯ ಚಪಾತಿ ಅನ್ನ ಸಾರು ಹಪ್ಪಳ ಬಜ್ಜಿ ಕೋಸಂಬ್ರಿ ಮೊಸರು ಶೇಂಗಾ ಚಟ್ನಿ ಪುಟಾಣಿ ಚಟ್ನಿ ಎಲ್ಲನೂ ಮಾಡಿದ್ವಿ ಎಲ್ಲರೂ ಕೂಡಿ ಚಂದಂಗ ಊಟ ಮಾಡಿದ್ವಿ ಸ್ಫೂರ್ತಿ ಎಲ್ಲ ಚಪಾತಿ ಎಲ್ಲ ಮಾಡಿಕೊಟ್ರು ಯಶೋಧ ಊಟಕ್ಕೆಲ್ಲ ಬಡಿಸಿದ್ರು ಹೀಗಾಗಿ ಒಂಥರ ಹುರುಪಿತ್ತು ಮನೆಯಲ್ಲಿ ಹಬ್ಬದ್ದು ಅದು ಆಮೇಲೆ ಸ್ವಲ್ಪ ಎಲ್ಲ ಹೊತ್ತು ಹರಟಿ ಹೊಡೆದು ಇನ್ನೊಮ್ಮೆ ಶುಭಾಶಯಗಳನ್ನೆಲ್ಲ ಕೋರಿ ಈ ವರ್ಷದ ಹಬ್ಬನ ಮುಗಿಸಿದ್ವಿ ಭಾರತದ ಹಬ್ಬಗಳು ವೈಜ್ಞಾನಿಕ ಹಿನ್ನೆಲೆಯನ್ನು ಹೊಂದಿದಾವ ಅಂತ ಅನ್ಲಿಕ್ಕೆ ಒಂದು ಉದಾಹರಣೆ ಈ ನಮ್ಮ ಮಕರ ಸಂಕ್ರಾಂತಿ ಹಬ್ಬ ಸೂರ್ಯ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಚಲನೆ ಮಾಡ್ತಾನೆ ಮಕರ ರಾಶಿಗೆ ಸಂಚರಿಸ್ತಾನ ಸೊ ಹೀಗಾಗಿ ಈ ಬದಲಾವಣೆಯನ್ನ ಮಕರ ಸಂಕ್ರಾಂತಿ ಅಂತ ಕರೀತಾರೆ ಫಸ್ಟ್ ಎಳ್ಳು ಬೆಲ್ಲ ಯಾಕೆ ಕೊಡ್ತಾರಪ್ಪ ಅಂತಂದ್ರೆ ಕಬ್ಬು ಎಳ್ಳು ಮತ್ತೆ ಕಬ್ಬನ್ನ ಈ ಟೈಮ್ ಈ ರಾ ಈ ಟೈಮ್ದಲ್ಲಿ ಅದ್ರ ಕಟಾವು ಇರುತ್ತೆ ಸೊ ಹೀಗಾಗಿ ಆ ಎಳ್ಳು ಬೆಲ್ಲನ ಹಂಚ್ತಾರಂತ ಅಂತ ಒಂದು ಪ್ರತೀತಿ ಈ ಚಳಿಗಾಲದಲ್ಲಿ ಏನಾಗುತ್ತೆ ನಮ್ಮ ಸ್ಕಿನ್ ಸ್ಕಿನ್ ಎಲ್ಲ ಒಣಗಿ ಡ್ರೈ ಆಗಿಬಿಡುತ್ತಲ್ಲ ಎಳ್ಳಿನಲ್ಲಿ ಅದು ಎಣ್ಣೆ ಅಂಶ ಇರುತ್ತೆ ಅದು ಕೊಬ್ಬಿನ ಅಂಶ ಇರುತ್ತೆ ಅವಶ್ಯಕತೆ ಇರೋ ಸಂಬಂಧ ಎಳ್ಳನ್ನು ಕೊಡ್ತಾರೆ ಅದನ್ನ ಜೀರ್ಣಿಸಿಕೊಳ್ಳಿಕ್ಕೆ ಬೆಲ್ಲದ ಜೊತೆ ಇದ್ದರೆ ನಮ್ಮ ಹೆಲ್ತ್ ಸರಿ ಇರುತ್ತೆ ಎಳ್ಳು ಬೆಲ್ಲನ್ನು ಕೂಡ ಹಂಚ್ತಾರೆ ಆಮೇಲೆ ಗಾಳಿಪಟನ ಹಾರಿಸ್ಬೇಕು ಅಂತಂದ್ರೆ ಏನಾಗುತ್ತೆ ಚಳಿಗಾಲದಿಂದ ಮುಗಿತು ಸ್ವಲ್ಪ ಬಿಸಿಲಿಗೆ ಮೈ ಒಡ್ಲಿ ಸೂರ್ಯನ ಕಿರಣಗಳು ನಮಗೆ ಬರ್ಲಿ ಏಳು ಕಲರ್ ಬಣ್ಣಗಳಿರುತ್ತಲ್ಲ ಅದು ನಮ್ಮ ದೇಹದಲ್ಲಿ ಹೋಗ್ಲಿ ಅಂತ ಬೇರೆ ಬೇರೆ ಕಲರ್ ಗಾಳಿಪಟನ್ನ ಹಾರಿಸೋ ಪದ್ಧತಿ ಇದೆ ಬಿಸಿಲಿಗೆ ಹೋಗ್ತಾರೆ ಓಡಾಡ್ತಾರೆ ಬಿಸಿಲಿನಲ್ಲಿ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಗಾಳಿಪಟನ ಹಾರಿಸ್ತಾರೆ ಸೂರ್ಯನ ಕಿರಣಗಳು ನಮ್ಮ ಮೈಗೆ ಬಡದ್ರೆ ಚೆನ್ನಾಗಿರುತ್ತೆ ಥಂಡಿ ದಿನಗಳ ನಂತರ ಅಂತ ಅಂದ್ಕೊಂಡು ವಿಟಮಿನ್ ಡಿ ಸಿಗುತ್ತೆ ಅಂತ ಅಂದ್ಕೊಂಡು ಗಾಳಿಪಟನ ಹಾರಿಸೋದು ಒಂದು ಪದ್ಧತಿಯನ್ನ ನಮ್ಮ ಹಿರಿಯರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅದೇ ರೀತಿ ಜಾಲಿ ಕಟ್ಟೋದೆಲ್ಲ ಯಾಕೆ ಮಾಡ್ತಾರೆ ಅಂತಂದ್ರೆ ಚಳಿಗಾಲದಲ್ಲಿ ಏನಾಗುತ್ತಲ್ಲ ಪ್ರಾಣಿಗಳು ಭಾಳ ಬಿಸಿಲಿಗೆ ಹೋಗ್ಲಿಕ್ಕಾಗೋದಿಲ್ಲ ಬಿಸಿಲು ಪಡೆಯೋದಿಲ್ಲ ಅವರಿಗೆ ಸೊ ಹೀಗಾಗಿ ದೇಹದಲ್ಲಿ ಬಾಡಿ ಮೇಲೆಲ್ಲ ಸಣ್ಣ ಕ್ರಿಮಿಗಳೆಲ್ಲ ಹತ್ತಕೊಂಡಿರ್ತವೆ ಏನಾದರೂ ರೋಗಗಳಾಗಿರ್ತಾವೆ ಅದೆಲ್ಲ ಹೋಗಲಿ ಅಂತ ಬೂದಿ ಮೇಲೆ ಅವುಗಳನ್ನು ಓಡಿಸ್ತಾರೆ ಸ್ವಲ್ಪ ಬಿಸಿಲು ಓಡಿಸ್ತಾರೆ ರೋಗಗಳು ಎಲ್ಲ ಹೋಗಲಿ ಅಂತ ಒಂದು ಉದ್ದೇಶ ಕ್ರಿಮಿಗಳೆಲ್ಲ ಸಾಯಿಲಿ ಅಂತ ಒಂದು ಉದ್ದೇಶದಿಂದ ಈ ಹಬ್ಬವನ್ನ ಮಾಡ್ತಾರೆ ನನ್ನ ಹಬ್ಬ ನಿಮ್ಗೆ ಹೆಂಗ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಅಲ್ಲಿವರಿಗೆ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್ ಥ್ಯಾಂಕ್ ಯು ಸೋ ಮಚ್